ಫ್ರೆಂಡ್ಸ್, ಸಕಲೇಶ್ಪುರ ಭಾಗದಲ್ಲಿ ಕ್ಯಾಪ್ಚರ್ ಆಗಿದಂತ ಮಖ್ನಾ ಆನೆ ಏನ್ ಮಾಡಿದೆ ಅಂತ ಪ್ರತಿಯೊಬ್ಬರಿಗೂ ಸಹ ಗೊತ್ತಿದೆ. ಕೇರಳ 15 ದಿವಸಗಳ ಹಿಂದೆ ಮನೆ ಕಾಂಪೌಂಡ್ ಒಳಗಡೆನೆ ನುಗ್ಗಿ ಒಬ್ಬರನ್ನ ಬಲಿ ಪಡೀತು. ಅದಕ್ಕೆ ನಮ್ಮ ಒಂದು ಕರ್ನಾಟಕ ಸರ್ಕಾರವೇ ಒಂದು 15 ಲಕ್ಷ ರೂಪಾಯಿ ಪರಿಹಾರ ಕೊಟ್ಟಿದ್ದಾರೆ. ಯಾಕೆಂದ್ರೆ ನಿಮ್ಮ ಕರ್ನಾಟಕದ ಆನೆ ಇದು, ನಿಮ್ಮ ಒಂದು ಆನೆ ಇಲ್ಲಿ ಬಂದು ನಮ್ಮ ಊರಿನವರಿಗೆ ದಾಳಿ ಮಾಡಿದೆ ಅಂತ ಕೇರಳ ಸರ್ಕಾರ ಈ ರೀತಿಯಲ್ಲಿ ಪ್ರತಿಭಟನೆ ಗಲಾಟೆ ಎಲ್ಲವೂ ಕೂಡ ಮಾಡಿತ್ತು. ಹೀಗಾಗಿ ಕರ್ನಾಟಕದ ಸರ್ಕಾರ 15 ಲಕ್ಷ ಪರಿಹಾರ ಕೊಟ್ಟಿದೆ. ಸೊ ಈಗ ಏನ್ ಮಾಡಿದ್ದಾರೆ ಅಂದ್ರೆ ಕೇರಳ ಗೌರ್ಮೆಂಟ್ ನವರು, ಕೇರಳ ಫಾರೆಸ್ಟ್ ಅಧಿಕಾರಿಯವರು ಒಂದು ಆನೆನ ಕ್ಯಾಪ್ಚರ್ ಮಾಡ್ಲೇಬೇಕು, ಮಖ್ನಾ ಆನೆ ಅದಾಗಿರುತ್ತೆ. ಸೊ ಇದೇ ಒಂದು ಸಕಲೇಶ್ಪುರ ಭಾಗದಲ್ಲಿ ಕ್ಯಾಪ್ಚರ್ ಮಾಡಿ ಬಂಡೀಪುರ ವಲಯಕ್ಕೆ ಬಿಟ್ಟಿರ್ತಾರೆ. ಆದ್ರೆ ಒಂದು ಆನೆ ಹುಡ್ಕೊಂಡು ಹುಡ್ಕೊಂಡು ಹೋಗಿ ಕೇರಳ ಹತ್ರ ಹೋಗ್ಬಿಟ್ಟಿದೆ. ಅದು ವಾಪಸ್ ಬರಕ್ಕೆ ಟ್ರೈ ಮಾಡಿದೆ, ಅಂದ್ರೆ ಸಕಲೇಶ್ಪುರ ಭಾಗಕ್ಕೆ ವಾಪಸ್ ಬರಕ್ಕೆ ಟ್ರೈ ಮಾಡಿದೆ. ಆದ್ರೆ ಅದಕ್ಕೆ ಮ್ಯಾಪಿಂಗ್ ಆಗಿರ್ಬೋದು, ಲೊಕೇಶನ್ ಕರೆಕ್ಟ್ ಆಗಿ ಗೊತ್ತಾಗ್ಲಿಲ್ಲ, ದಾರಿ ಗೊತ್ತಾಗ್ಲಿಲ್ಲ. ಹೀಗಾಗಿ ಕೇರಳದ ಕಡೆ ಹೋಗ್ಬಿಡುತ್ತೆ. ಕೇರಳದಲ್ಲಿ ಹೋಗಿ ದಾಳಿ ಮಾಡಿರೋದು, ಫಸ್ಟ್ ಟೈಮ್ ದಾಳಿ ಮಾಡಿರೋದು ಆ ಕಡೆ. ಸೊ ಹೀಗಾಗಿ ಅವರು ಬಹಳಷ್ಟು ರೀತಿಯಲ್ಲಿ ಪ್ರತಿಭಟನೆ, ಜನರೆಲ್ಲರೂ ಕೂಡ ಆತಂಕದಲ್ಲಿದ್ದಾರೆ. ಸಾಕಷ್ಟು ರೀತಿಯಲ್ಲಿ ಉಗ್ರ ಹೋರಾಟ ಮಾಡಿದ್ದಾರೆ. ಅದು ಆನೆನ ಹಿಡಿಲೇಬೇಕು ಅಂತೆಲ್ಲ ಕ್ಯಾಪ್ಚರ್ ಆಪರೇಷನ್ ಈಗ ಸ್ಟಾರ್ಟ್ ಮಾಡಿದ್ದಾರೆ. ಫಾರೆಸ್ಟ್ ಡಿಪಾರ್ಟ್ಮೆಂಟ್ ನವರ ಜೊತೆಗೆ ಒಂದು ಎರಡು ಆನೆನ ಕರ್ಸ್ಕೊಂಡಿದ್ದಾರೆ. ಒಂದು ಕುಮ್ಕಿ ಆನೆಗಳು, ಅಂದ್ರೆ ನಮ್ಮ ಒಂದು ಟೀಮ್ Abhimanyu ಕೆಲಸ ಮಾಡುತ್ತಲ್ಲ ಅದೇ ರೀತಿ ಕೇವಲ ಎರಡೇ ಆನೆನ ಅವ್ರು ಬಳಸ್ಕೊಂಡಿರೋದು ಮಖ್ನಾ ಆನೆನ ಹಿಡಿಯೋಕೆ. ಕಳೆದ ಬಾರಿ ತಣ್ಣೀರ್ ಆನೆ ಹಿಡಿತಲ್ಲ, ಆ ಒಂದು ಟೈಮ್ನಲ್ಲೂ ಕೂಡ ಅಷ್ಟೇ ಎರಡು ಆನೆ, ಸೂರ್ಯ ಮತ್ತೆ ವಿಕ್ರಮ್ ಅಂತ. ಸೊ ಸೇಮ್ ಅದೇ ಒಂದು ಆನೆನ ಕರ್ಕೊಂಡಿದ್ದಾರೆ. ಈಗ ಒಂದು ಆನೆ ಮೇಲೆ ಕುತ್ಕೊಂಡು ಇದು ಕ್ಯಾಪ್ಚರ್ ಆಪರೇಷನ್ಗೆ ಇದು ಹುಡುಕ್ತಾ ಇದ್ದಾರೆ. ಈಗ ಕಂಪ್ಲೀಟ್ ಆಗಿ ಟ್ರ್ಯಾಕಿಂಗ್ ಲೊಕೇಶನ್ ಅಲ್ಲೂ ಕೂಡ ನೋಡ್ಕೋತಾ ಇದ್ದಾರೆ. ಮಖ್ನಾ ಆನೆ ಅಲ್ಲೇ ಸುತ್ತಮುತ್ತಲೇ ಓಡಾಡ್ತಾ ಇದೆ. ಅದನ್ನ ಹಿಡಿಲೇಬೇಕು ಅಂತ ಪ್ರಿಪರೇಷನ್ ಅನ್ನ ಮಾಡ್ಕೋತಾ ಇದ್ದಾರೆ. ತಣ್ಣೀರ್ ಆನೆಗೆ ಬಂದಂತಹ ಸ್ಥಿತಿ ಒಂದು ಆನೆಗೆ ಬರ್ದೇ ಇದ್ರೆ ಸಾಕಾಗಿದೆ, ಕರೆಕ್ಟ್ ಆಗಿ ಹಿಡಿದ್ರೆ ಸಾಕಾಗಿದೆ, ನೋಡ್ಬೇಕಾಗಿದೆ. ಇದನ್ನ ಹಿಡಿದು ಬಹುಶಃ ಮತ್ತೊಮ್ಮೆ ಬಂಡೀಪುರದ ಒಂದು ರಾಂಪುರ ಕ್ಯಾಂಪ್ಗೆ ತಗೊಬರ್ತಾರೆ ಅನ್ಸುತ್ತೆ. ಯಾವ ರೀತಿ ಒಂದು ಕ್ಯಾಪ್ಚರ್ ಆಪರೇಷನ್ ನಡೆಯುತ್ತೆ, ಸಕ್ಸಸ್ಫುಲ್ ಆಗಿ ನಡೆಯುತ್ತಾ, ಮತ್ತೇನಾದ್ರೂ ಓವರ್ ಡೋಸ್ ಏನಾದ್ರು ಕೊಟ್ಬಿಡ್ತಾರ, ಕಾದು ನೋಡ್ಬೇಕಿದೆ.